ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ವಾಸನಾ ಪ್ರಪಂಚ ಎಂಬ 27ನೆಯ ವಿಚಾರಕ್ಕೆ ಸ್ವಾಗತ. ಯಾವುದಾದರೊಂದು ವಸ್ತುವನ್ನು ನೋಡಿದ್ದರೆ, ಯಾವುದಾದರೊಂದು ಮಾತನ್ನು ಕೇಳಿದ್ದರೆ, ಅಂದರೆ ನೆನಪಿರಲಿ, ಕಣ್ಣಿನಿಂದ ವಸ್ತುವನ್ನು ನೋಡಿದ್ದರೆ, ಕಿವಿಯಿಂದ ಮಾತನ್ನು ಕೇಳಿದ್ದರೆ, ಯಾವುದಾದರೊಂದು ವಸ್ತುವನ್ನು ಮುಟ್ಟಿದ್ದರೆ, ಅಂದರೆ ಸ್ಪರ್ಶ ಸುಖವನ್ನು ಅನುಭವಿಸಿದ್ದರೆ, ಯಾವುದಾದರೊಂದು ಊಟವನ್ನು ಸವಿ ನೋಡಿದ್ದರೆ, ಅಂದರೆ ನಿಮ್ಮ ನಾಲಿಗೆಯು ಅದರ ರುಚಿಯನ್ನು ಗ್ರಹಿಸಿದ್ದರೆ, ಯಾವುದಾದರೊಂದು ಹೂವಿನ ಗಂಧವನ್ನು ನಿಮ್ಮ ನಾಸಿಕವು, ಅಂದರೆ ಮೂಗಿನಿಂದ ಅದನ್ನು ಮೂಸಿ ಆ ಅನುಭವವನ್ನು ಹೊಂದಿದ್ದರೆ, ಈ ಅನುಭವವೇನೋ ಕ್ಷಣಕಾಲದ ನಂತರ ಮರೆಯಾಗಿ ಬಿಡುವುದು. ಮತ್ತೆ ಬೇರೆ ಬೇರೆ ರೀತಿಯ ಅನುಭವಗಳು ಆಗುತ್ತಲೇ ಇರುವುದು. ಆದರೆ ಒಮ್ಮೆ ಆ ಅನುಭವವಾದಾಗ ಅದು ನೋಡಿರುವುದೇ ಇರಲಿ, ಕೇಳಿರುವುದೇ ಇರಲಿ, ಸ್ಪರ್ಶ ಭಾವವೇ ಇರಲಿ, ರುಚಿಯೇ ಇರಲಿ, ಗಂಧವೇ ಇರಲಿ, ಆ ಅನುಭವಗಳು ಒಂದೊಮ್ಮೆ ನಮಗೆ ಪ್ರಿಯವಾಗಿದ್ದರೆ ನಮಗೆ ಸುಖದ ಅನುಭವವು, ಅಂದರೆ ಸುಖದ ವೇದನೆಯು, ಅದೇನಾದರೂ ಅಪ್ರಿಯವಾಗಿದ್ದರೆ ದುಃಖವು ಆಗುವುದು. ಹೀಗೆ ಅನುಭವಗಳಿಂದ ಸುಖ ದುಃಖಗಳು ಆಗುತ್ತಿರುವುದು, ಅವುಗಳಿಂದ ಹರ್ಷ ವಿಷಾದಗಳು ಉಂಟಾಗುತ್ತಿರುವುದು ಜೀವನ ಎನಿಸುವುದು. ನೆನಪಿರಲಿ, ಇಲ್ಲಿ ಒಂದೊಮ್ಮೆ ಒಂದು ಸಂದರ್ಭದಲ್ಲಿ ನಮ್ಮ ಇಂದ್ರಿಯಗಳ ಮೂಲಕ ಆದಂತಹ ಈ ಅನುಭವ ನಮಗೆ ಸುಖದ ಅನುಭವವನ್ನು ನೀಡಿದ್ದರೆ ಮತ್ತೊಮ್ಮೆಯೂ ಅದು ಆದಾಗ ಸುಖದ ಅನುಭವವನ್ನೇ ನೀಡಬೇಕೆಂದಿಲ್ಲ. ಉದಾಹರಣೆಗೆ, ನಾವು ಹಸಿದಿರುತ್ತೇವೆ. ಆಗ ಸಿಹಿಯಾದ ಊಟವನ್ನು ಅಥವಾ ಪಾಯಸವನ್ನು ಅಥವಾ ಮಿಠಾಯಿಯನ್ನು ಯಾರಾದರೂ ಕೊಟ್ಟರೆ ಅದು ನಮಗೆ ಮಧುರವೆನಿಸಬಹುದು. ಆದರೆ ಒಂದಷ್ಟು ತಿಂದ ನಂತರ, ಉದಾಹರಣೆಗೆ ಒಂದೆರಡು ಕೆಜಿ ನಂತರವೂ ನಿಮಗೆ ಆ ಸಿಹಿ ಅಷ್ಟೇ ಮಧುರವಾಗಿರುತ್ತದೆಯೇ? ಹಸಿದವನಿಗೆ ಊಟದಲ್ಲಿ ಇರುವಂತಹ ರುಚಿ ಒಂದೊಮ್ಮೆ ಹೊಟ್ಟೆ ತುಂಬಿದ ನಂತರ ಯಾರಾದರೂ ಊಟವನ್ನು ತೋರಿಸಿದರೆ ಅದೇ ರುಚಿ ನಮ್ಮಲ್ಲಿ ಸಂಭವಿಸುತ್ತದೆಯೇ? ಇದು ಕೇವಲ ನಾಲಿಗೆಗೆ ಸಂಬಂಧಿಸಿದ್ದಷ್ಟೇ ಅಲ್ಲ. ಎಲ್ಲೆಡೆಯೂ ಸುಂದರ ದೃಶ್ಯಗಳನ್ನೇ ನೋಡುತ್ತಾ ನೋಡುತ್ತಾ ಕೊನೆಗೊಂದು ಸಂದರ್ಭದಲ್ಲಿ ವಿಭಿನ್ನವಾದುದನ್ನು ಕಾಣಬೇಕೆಂದು ನಮ್ಮ ಕಣ್ಣಿಗೆ ಅಥವಾ ನಮ್ಮ ಮನಸ್ಸಿಗೆ ಅನಿಸಬಹುದು. ನಿರಂತರವಾಗಿ ಯಾವುದೇ ಅದ್ಭುತ ವಾದ್ಯ ಸಂಗೀತವನ್ನೇ ಇರಲಿ, ಯಾವುದೇ ಸಂಗೀತವನ್ನು ಕೇಳುತ್ತಿದ್ದರು ಅಥವಾ ಒಂದು ಒಳ್ಳೆಯ ಪ್ರವಚನವನ್ನು ಕೇಳುತ್ತಿದ್ದರು, ಸ್ವಲ್ಪ ಸಮಯದ ನಂತರ ಮನಸ್ಸಿಗೆ ಅದು ಬೇಸರವಾಗಿ ಬಿಡಬಹುದು.
ಇಂದ್ರಿಯಗಳ ಸ್ವಭಾವವೇ ಹೀಗೆ. ಹೀಗೆ ಒಂದು ಸಲ ಆಗಿದ್ದ ಅನುಭವ ಮತ್ತೆ ಆದರೆ, ಅಂದರೆ ಒಂದು ಸಲ ತಿಂದ ಮಿಠಾಯಿ ನಂತರ ಕೂಡಲೇ ಅಲ್ಲದಿದ್ದರೂ ಎಷ್ಟೋ ಸಮಯದ ನಂತರ ಯಾರಾದರೂ ಆ ಮಿಠಾಯಿಯ ಹೆಸರು ಹೇಳಿದರೆ ಸಾಕು, ಕೂಡಲೇ ಅದನ್ನು ನಮ್ಮ ಮನಸ್ಸು ಗುರುತಿಸಿಬಿಡುತ್ತದೆ. ಎಷ್ಟೋ ಬಾರಿ ನಾಲಿಗೆಯಲ್ಲಿ ಅದರ ರುಚಿಯನ್ನು ನಾವು ಕಾಣಬಹುದೇನು ಅಲ್ಲವೇ? ಮನಸ್ಸಿಗೆ ಈ ಶಕ್ತಿ ಎಲ್ಲಿಂದ ಬರುತ್ತದೆ? ಒಂದೊಂದು ಅನುಭವದಿಂದಲೂ ಮನಸ್ಸಿಗೆ ಒಂದೊಂದು ಸಂಸ್ಕಾರವು ಆಗಿಬಿಡುತ್ತದೆ. ಇವೆಲ್ಲವೂ ಮನಸ್ಸಿನಲ್ಲಿ ಗುರುತಿಸಲ್ಪಡುತ್ತವೆ. ಆ ಸಂಸ್ಕಾರ ಅಂದರೆ ಈ ರೀತಿಯಾದಂತಹ ಸಂಗೀತ ನನಗೆ ಪ್ರಿಯವಾದುದು, ಈ ರೀತಿಯಾದ ರುಚಿ ನನಗೆ ಪ್ರಿಯವಾದುದು, ಈ ಸ್ಪರ್ಶ ಸುಖ ನನಗೆ ಹಿತವಾಗಿರುತ್ತದೆ. ಈ ಎಲ್ಲ ಇಂದ್ರಿಯ ಸಂಸ್ಕಾರಗಳು, ಇಂದ್ರಿಯ ಅನುಭವದ ಸಂಸ್ಕಾರಗಳು ಮನಸ್ಸಿನೊಳಗೆ ಅಡಗಿಕೊಂಡಿರುತ್ತವೆ. ಆದರೆ ಅದಕ್ಕೆ ಅನುಗುಣವಾದ ಮತ್ತೊಂದು ಅನುಭವವು ಬಂದರೆ ಅದು ಕೂಡಲೇ ಎದ್ದುಕೊಳ್ಳುತ್ತದೆ, ಎಚ್ಚೆತ್ತುಕೊಳ್ಳುತ್ತದೆ. ಹಾ, ಇದೇ ಅನುಭವವು ನನಗೆ ಮೊದಲಾಗಿತ್ತು ಎನಿಸುತ್ತದೆ. ಅಂದರೆ ನೀವು ಕಣ್ಣು ಮುಚ್ಚಿಕೊಂಡಿದ್ದರೂ ಯಾರನ್ನೋ ಸ್ಪರ್ಶಿಸಿದಾಗಲೋ ಸ್ಪರ್ಶಿಸುತ್ತಿರುವೆ, ಇದು ನನಗೆ ಪರಿಚಿತವಿರುವ ಸ್ಪರ್ಶ ಎನಿಸಬಹುದು. ಕಣ್ಣು ಮುಚ್ಚಿಕೊಂಡು ನಾಲಿಗೆಯಲ್ಲಿ ಸಿಹಿಯನ್ನಿಟ್ಟರೆ ಇದು ಇಂತಹದೇ ಸಿಹಿ ಎಂದು ನೀವು ಹೇಳಬಹುದು. ಆ ಶಬ್ದವನ್ನು ಕೇಳಿದಾಗಲೇ ಆ ಸಂಗೀತವನ್ನು ನೀವು ಗುರುತಿಸಬಹುದು. ಇದೆಲ್ಲಕ್ಕೂ ನಿಮ್ಮ ಪೂರ್ವ ಅನುಭವಗಳು, ನಾವು ಹಿಂದೆ ಪಡೆದಂತಹ ಅನುಭವಗಳು, ಆ ಸಂಸ್ಕಾರಗಳೇ ಕಾರಣವಾಗಿರುತ್ತವೆ. ಅಂತಃಕರಣದಲ್ಲಿ ಇಂಥ ಸಂಸ್ಕಾರಗಳು ನೂರಾರು ಒಳಗೆ ಸೇರಿಕೊಂಡಿರುತ್ತವೆ. ಈ ಸಂಸ್ಕಾರಗಳ ಕಾರಣದಿಂದಾಗಿಯೇ ನಮ್ಮ ಇಷ್ಟ ಅನಿಷ್ಟಗಳು ಕೂಡ ರೂಪುಗೊಳ್ಳುತ್ತವೆ. ಅಂತಃಕರಣದ ಈ ಭಾಗಕ್ಕೆ ವಾಸನಾ ಪ್ರಪಂಚ ಎಂದು ಹೆಸರು. ನಮ್ಮ ವಾಸನಾ ಪ್ರಪಂಚಕ್ಕೆ ಹಳೆಯ ವಾಸನೆಗಳಿಗೆ ತಕ್ಕ ಹೊಸ ಸಂಸ್ಕಾರಗಳು ಬಂದರೆ, ಇಲ್ಲಿ ವಾಸನೆ ಎಂದರೆ ಅದು ಶಬ್ದವಿರಬಹುದು, ಅಥವಾ ಗಂಧವಿರಬಹುದು, ಅಥವಾ ರುಚಿ ಇರಬಹುದು, ಸ್ಪರ್ಶ ಸುಖವಿರಬಹುದು, ಅಥವಾ ದೃಶ್ಯದ ನೋಟವಿರಬಹುದು. ಈ ಎಲ್ಲ ರೀತಿಯ ವಾಸನೆಗಳೊಂದಿಗೆ ಹೊಸ ಸಂಸ್ಕಾರಗಳು ಬಂದರೆ ಮಾತ್ರ ಅವು ಅಲ್ಲಿ ನೆಲೆ ನಿಲ್ಲುತ್ತವೆ. ಇಲ್ಲದಿದ್ದರೆ ಅವಕ್ಕೆ ಅಲ್ಲಿ ಸ್ಥಳವಿರುವುದಿಲ್ಲ. ಅಂದರೆ ಯಾವುದೋ ಒಂದನ್ನು ನಾವು ಹಿಂದೆ ಯಾವಾಗಲೋ ಕೇಳಿದ್ದರೂ ನೆನಪಿಟ್ಟುಕೊಂಡಿರಬಹುದು, ಆದರೆ ಕಾಲಕ್ರಮದಲ್ಲಿ ಅದು ಮರೆತು ಹೋಗುವ ಸಾಧ್ಯತೆಯೂ ಇರುತ್ತದೆ. ಪುನಃ ಪುನಃ ಅದೇ ವಾಸನೆಯ ಅನುಭವಕ್ಕೆ ನಾವು ಬಂದರೆ ಅದು ನಮ್ಮಲ್ಲಿ ಸ್ಥಿರವಾಗಿ ನಿಲ್ಲುತ್ತದೆ.
ಒಂದೊಮ್ಮೆ ಗಮನಿಸಿಕೊಳ್ಳಿ, ಈ ನಮ್ಮ ವಾಸನಾ ಪ್ರಪಂಚದಲ್ಲಿ ಕೇವಲ ಈ ರೀತಿಯ ಇಂದ್ರಿಯ ಅನುಭವಗಳಷ್ಟೇ ತುಂಬಿಕೊಂಡಿದೆಯೇ? ಅಲ್ಲಿ ಅಧ್ಯಾತ್ಮ ಸಂಸ್ಕಾರಗಳು ಇವೆಯೇ? ಅಂದರೆ ಯಾವುದೋ ಒಂದು ನಿರ್ದಿಷ್ಟವಾದ ನಡವಳಿಕೆ, ಯಾವುದೋ ಒಂದು ನಿರ್ದಿಷ್ಟವಾದ ಆಲೋಚನೆ ನಮ್ಮಲ್ಲಿ ಸುಖದ ಅನುಭವವನ್ನು ತಂದುಕೊಡುತ್ತಿದೆಯೇ? ಈ ರೀತಿಯಾಗಿ ನಾವು ಚಿಂತನೆ ಮಾಡುವುದರಿಂದ, ಉದಾಹರಣೆಗೆ ಧನಾತ್ಮಕ ಚಿಂತನೆ ಮಾಡುವುದರಿಂದ, ಅಲ್ಲಿ ಯಾವುದೇ ರೀತಿಯ ಇಂದ್ರಿಯಗಳು ಒಳಗೊಳ್ಳದಿದ್ದರೂ ಆ ಧನಾತ್ಮಕ ಚಿಂತನೆಯಿಂದಲೇ, ಯೋಗ್ಯವಾದ ಆಲೋಚನೆಗಳಿಂದಲೇ, ಸದ್ಗುಣಗಳನ್ನು ಹೊಂದುವುದರಿಂದಲೇ, ಸದ್ಗುಣಗಳನ್ನು ಅನುಭವಿಸುವುದರಿಂದಲೇ ನಮಗೆ ಸುಖದ ಅನುಭವವಾಗಿದೆಯೇ? ಅದನ್ನು ಪದೇ ಪದೇ ಅನುಭವಿಸುವುದರಿಂದ ಅವು ನಮ್ಮ ಮನಸ್ಸಿನಲ್ಲಿ ಚಿರನೂತನವಾಗಿ ಉಳಿಯುತ್ತಿವೆಯೇ? ಭಗವದ್ ವಿಚಾರಕ್ಕೆ ಎಡೆಯಿದೆಯೇ? ಇಲ್ಲಿ ಯಾವುದೋ ಒಂದು ಮತ ಪಂಥದ ಭಗವಂತನ ಕುರಿತಾಗಿ, ನಾವೇ ಹೆಸರಿಟ್ಟುಕೊಂಡಿರುವ ಭಗವಂತನ ಕುರಿತಾಗಿ ಹೇಳುತ್ತಿಲ್ಲ. ಭಗವಂತನೆಂಬ ಒಂದು ಅದೃಶ್ಯ ಶಕ್ತಿ ಜಗತ್ತನ್ನು ನಡೆಸುತ್ತಿದೆ ಎಂದು ಆ ಶಕ್ತಿಗೆ ನಾವು ಶರಣಾಗಿ ಆ ಶಕ್ತಿಯ ಅಧೀನದಲ್ಲಿ ಇಡೀ ಜಗತ್ತಿನ ಭಾಗವಾಗಿ ನಾವು ಬದುಕುತ್ತಿದ್ದೇವೆ ಎಂಬ ಭಾವಕ್ಕೆ ಎಡೆಯಿದೆಯೇ? ನೋಡಿಕೊಳ್ಳಿ, ಎಷ್ಟು ಈ ರೀತಿಯಾದ ವಿಚಾರಗಳು ಕೇವಲ ನಮಗೆ ವಿಚಾರಗಳಾಗಿ, ಕೇವಲ ಪುಸ್ತಕದ ಜ್ಞಾನವಾಗಿ ಉಳಿಯುತ್ತಿದೆಯೇ? ಅಥವಾ ಅವು ನಮ್ಮೊಳಗಿನ ಅನುಭವಗಳಾಗಿ ಕ್ರಮೇಣ ನಮ್ಮೊಳಗಿನ ಸಂಸ್ಕಾರವಾಗುತ್ತಿದೆಯೇ? ಆ ಸಂಸ್ಕಾರದ ಕಾರಣದಿಂದ ನಾವು ಪದೇ ಪದೇ ಅದನ್ನೇ ಬಯಸುತ್ತಾ ಸಂಪೂರ್ಣವಾಗಿ ಅದೇ ಮಾರ್ಗದಲ್ಲಿ ಮುಂದುವರಿಯುತ್ತಿದ್ದರೆ ಅದೇ ಅಲ್ಲವೇ ಸಾಧನೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.